ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಅಂಡ್ ಈ ಪ್ರೋಮೋದಲ್ಲಿ ನೋಡ್ತಾ ಇದ್ದಾರೆ ಸೊ ಗ್ರ್ಯಾಂಡ್ ಫಿನಾಲೆಯ ಚಾಪ್ಟರ್ ಒನ್ ಅಂತ ಸೊ ಟಿವಿ ಡಿಸ್ಪ್ಲೇ ಮೇಲೆ ಹಾಕಿ so five days to ago go ಅಂತ ಹೇಳ್ಬಿಟ್ಟು ಸೊ ಒಂದು ಡಿಸ್ಪ್ಲೇ ಕೂಡ ಮಾಡಿದ್ದಾರೆ. ಅಂಡ್ ಇಲ್ಲಿಂದ ಸೊ ಈ ಒಂದು ಫಿನಾಲೆಗೆ ಇನ್ನೇನು ಕೌಂಟ್ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಐದು ದಿನ ಬ್ಯಾಲೆನ್ಸ್ ಇರುವಂಥದ್ದು, ಹದಿನೆಂಟು ಆ್ಯಂಡ್ ಹತ್ತೊಂಬತ್ತನೇ ತಾರೀಕು. ಸೊ ಮಿಡ್ ವೀಕ್ ಫಿನಾಲೆ ಅಂದರೆ ಮೂರು ವಾರಗಳ ಒಂದು ಮೊದಲ ಫಿನಾಲೆ ಅಂತ ಏನು ಹೇಳಿದ್ರು. ಸೊ ಚಾಪ್ಟರ್ ಒನ್ ಸೊ ಇವಾಗ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಇನ್ನು ಐದು ದಿನಗಳಲ್ಲಿ ಸೊ ಫಿನಾಲೆ ಶುರು ಆಗುತ್ತೆ, ಮೊದಲ ಫಿನಾಲೆ ಅಂತ ಹೇಳ್ತೀನಿ. ಆ್ಯಂಡ್ ಇಲ್ಲಿ ಸೊ ಕಂಟೆಸ್ಟೆಂಟ್ಗಳಿಗೆ ಒಂದು ಕೊನೆ ಅವಕಾಶ ಅಂತ ಹೇಳ್ತೀನಿ. ಮೊದಲ ಫಿನಾಲೆಯ ಈ ವಾರ ತಾವು ಫೈನಲಿಸ್ಟ್ ಆಗಿ ಸೊ ಮನೆಯಲ್ಲಿ ತಮ್ಮ ಪಯಣ ಒಂದು ಭದ್ರಪಡಿಸಿಕೊಳ್ಳೋಕೆ ಒಂದು ಕಟ್ಟ ಕಡೆಯ ಒಂದು ಅವಕಾಶ ಅಂತೆ. ಆ್ಯಂಡ್ ಇವರು ಕೂಡ ಒಂದು ಫಿನಾಲೆ ಕನ್ ಕಂಟೆಂಡರ್ ಆಗಿ ಆಯ್ಕೆ ಆಗಲಿಕ್ಕೆ ಒಂದು ಕೊನೆ ಅವಕಾಶ ಅಂತಾನೆ ಹೇಳ್ತೀನಿ. ಸೊ ಇದನ್ನೇನಾದರೂ ಗೆದ್ದು ಸೊ ಉಳಿಸ್ಕೊ ಉಳ್ಕೊಬೇಕು ಅಂತಂದ್ರೆ ಇದು ಕೊನೆಯ ಅವಕಾಶ, ಇಲ್ಲ ಅಂತಂದ್ರೆ ಜನಗಳ ಒಂದು ವೋಟ್ ಮೇಲೆ ನಿರ್ಧಾರ ಆಗಬೇಕಾಗುತ್ತೆ ಅವರ ಒಂದು ಭವಿಷ್ಯ, ಬಿಗ್ ಬಾಸ್ ಭವಿಷ್ಯ. ಓಕೆ, ಸೊ ಇಲ್ಲಿ ಏನೋ ಟಾಸ್ಕ್ ಕೊಟ್ಟಿದ್ದಾರೆ. ಸೊ ಟಾಸ್ಕಲ್ಲಿ ಮೇ ಬಿ ಫೇಲ್ ಆಗಿದ್ದಾರೆ, ಯಾರೋ ಒಂದು ಏನೋ ನಡೆದಿದೆ ಟಾಸ್ಕಲ್ಲಿ. ಸೊ ಅದಕ್ಕೋಸ್ಕರನೇ ಅಲ್ಲಿ ಒಂದು ಫಿನಾಲೆ ಕಂಟೆಂಡರ್ ಆಗಿರುವಂಥ ಆಲ್ರೆಡಿ ಇವಾಗ ಯಾರಿದ್ದಾರೆ ಫೈನಲಿಸ್ಟ್ ಆಗಿರುವಂಥ ಸ್ಪಂದನ, ಅಶ್ವಿನಿ ಗೌಡ, ಮಾಳು ನಿಪನಾಳ್ ಆ್ಯಂಡ್ ಇನ್ನೊಬ್ರು ಯಾರು ಕಾಕ್ರೋಚ್ ಸುಧಿ. ಸೊ ಇವರು ಅಲ್ಲಿ ಕೆಲವ್ರನ್ನ ಇವಾಗ ಮೇ ಬಿ ಕಾಕ್ರೋಚ್ ಸುಧಿ ಅವರು ಈ ಅನರ್ಹರಾಗಿದ್ದಾರೆ ಅಂತ ಒಂದು ಅಪ್ಡೇಟ್ ಇದೆ, ಗೊತ್ತಿಲ್ಲ, ಇದು ಇವತ್ತಿನ ಎಪಿಸೋಡ್ ನೋಡಿದ್ರೆ ಗೊತ್ತಾಗುವಂಥದ್ದು. ಬಟ್ ಈ ನಮ್ಮ ಸ್ಪಂದನ ಅವರು ಒಂದು ಡಿಸಿಷನ್ ತಗೊಂತಿದ್ದಾರೆ. ಅದೇನು ಅಂತಂದ್ರೆ ಅವ್ರಿಗೆ ಒಂದು ಅಧಿಕಾರ ಇದೆ. ಸೊ ಇಲ್ಲಿ ಒಬ್ಬರನ್ನ ಬ್ಲಾಕ್ ಮಾಡುವಂಥದ್ದು. ಸೊ ಅವರು ಧ್ರುವಂತ್ ಅವರನ್ನ ಬ್ಲಾಕ್ ಮಾಡ್ತಿದ್ದಾರೆ. ಅಂದ್ರೆ ಇನ್ ಮುಂದೆ ಈ ವಾರ ಪೂರ್ತಿ ಅವರು ಟಾಸ್ಕ್ ಆಡೋದಿಲ್ಲ ಅನ್ನೋವಂಥ ಒಂದು ಡಿಸಿಷನ್ನ ತಗೊಂಡಿದ್ದಾರೆ. ಅಂಡ್ ಅವ್ರಿಗೆ ಅಧಿಕಾರ ಕೊಟ್ಟಿರುವಂಥದ್ದು ಬಿಗ್ ಬಾಸ್ ಅವರು. ಓಕೆ, ಸೊ ಆ ಒಂದು ಅಧಿಕಾರನ ಸೊ ಧ್ರುವಂತ್ ಮೇಲೆ ಒಂದು ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ರೀಸನ್ ಕೊಟ್ಟಿರುವಂಥದ್ದು ಅವರಿಗೆ ಸ್ಪೋರ್ಟ್ಸ್ ಮ್ಯಾನ್ಶಿಪ್ ಇಲ್ಲ ಅಂಡ್ ತಾವು ಆಡಬೇಕು ಅನ್ನೋವಂಥ ಒಂದು ಅಂದ್ರೆ ಹಂಬಲ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಸೊ ಕರೆಕ್ಟ್ ಒಂದು ಟೈಮಲ್ಲಿ ತೊಗೊಳಕ್ ಹೋದ್ರೆ ಇದು ಸರಿ ಅಂತ ಅನ್ಸುತ್ತೆ, because ಅವರು ಸುಮಾರು ಟೈಮಲ್ಲಿ ಬಿಟ್ಕೊಟ್ಟಿದ್ದಾರೆ. ಸೊ ಅದು ಸಿಂಪತಿ ಕಾರ್ಡ್ ಪ್ಲೇ ಮಾಡ್ಲಿಕ್ಕಂತಾನೆ ಬಿಟ್ಕೊಟ್ಟಿರುವಂಥದ್ದು, ಅದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ನಾನು ಗೆಲ್ಲಕ್ಕೆ ಬಂದಿಲ್ಲ, ಸುಮ್ಮನೆ ಮಲ್ಲಮ್ಮಗೆ ಬೇಕಾದ್ರೆ ಗೆದ್ಕೊಂಡು ಹೋಗ್ಲಿ, ರಕ್ಷಿತಾ ಗೆದ್ಕೊಂಡು ಹೋಗ್ಲಿ, ಅಥವಾ ಅಲ್ಲಿ ಬೇರೆಯವ್ರೇನಾದರೂ ಫೈನಲಿಸ್ಟ್ ಅಥವಾ ಬೇರೆ ಎಲ್ಲಿಗೆ ಹೋಗ್ಬೇಕಂದ್ರೂ ಕೂಡ ಅಶ್ವಿನಿ ಅವರಿಗೆ ಬಿಟ್ಕೊಟ್ರು ಸುಮಾರು ಟೈಮಲ್ಲಿ ಈ ಥರ ಎಲ್ಲ ಬಿಟ್ಕೊಟ್ಟಿದ್ದಾರೆ. ಆ್ಯಂಡ್ ಅದನ್ನ ಇವಾಗ ಇವಾಗ ಅವ್ರಿಗೆ ಅರ್ಥ ಆಗ್ತಿದೆ. ಸೊ ನಿನ್ನೆ ಒಂದು ಇದರಲ್ಲೂ ಕೂಡ ಅಷ್ಟೇನೆ ಸಿಕ್ಕಾಪಟ್ಟೆ ಕಿತ್ತಾಡಿದ್ರು. ಸೊ ಅನವಶ್ಯಕವಾಗಿರುವಂಥದ್ದೆಲ್ಲ ಸ್ಪಂದನ ಮೇಲೆ ಆ ಒಂದು ಅನ್ನೆಸೆಸರಿ ಆದಂಥ ಹೇಳಿಕೆಗಳನ್ನ ಕೊಡುವಂಥದ್ದು, ಮೇಕಪ್ ಅನ್ನುವಂಥದ್ದು, ಸಿಂಪತಿ ಕಾರ್ಡ್ ಪ್ಲೇ ಮಾಡಿದ್ದೀರಾ ಹಾಗೆ ಹೀಗೆ ಇದೆಲ್ಲ ಕೂಡ ಸ್ಟಾರ್ಟ್ ಆಯಿತು because of Saturday and Sunday ಏನು ವೀಕೆಂಡಲ್ಲಿ ಸುದೀಪ್ ಸರ್ ಎಲ್ಲ ಮಾತುಗಳು ಬಂದಾಗ, ಸ್ಟೇಟ್ಮೆಂಟ್ಗಳು ಬಂದಾಗ ಸೊ ಜಾಸ್ತಿ ಒಳ್ಳೆಯವರಾಗಕ್ಕೆ ಟ್ರೈ ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ಗಳು ಬಂತು. ಅದರಲ್ಲಿ ಸ್ಪಂದನ ಕೂಡ ಕೆಲವೊಂದು ಮಾತು ಹೇಳಿದ್ರು. ಸೊ ತುಂಬ ಒಳ್ಳೆಯವರಾಗ್ತಿದ್ದಾರೆ ಹಾಗೆ ಹೇಗೆ ಅಂತ ಅದ್ರ ಬಿಟ್ಟು ಕೂಡ ಸುಮಾರು ಜನರು ಮಾತಾಡಿದ್ದಾರೆ. ಬಟ್ ನಿನ್ನೆ ಒಂದು ಎಪಿಸೋಡಲ್ಲಿ ನೋಡ್ತಾ ಇದ್ರೆ ಸೊ ಮೇನ್ ಟಾರ್ಗೆಟ್ ಮಾಡಿರುವಂಥದ್ದು ಸ್ಪಂದನ ಅವ್ರನ್ನ ಬೇಕು ಅಂತಾನೆ ಮಾಡಿರುವಂಥದ್ದು. ಆ್ಯಂಡ್ ನಿನಗೆ ಸಿಕ್ಕಿರುವಂಥದ್ದು ಸಿಂಪತಿಯಿಂದ ಫೈನಲಿ ಸಿಕ್ಕಿರುವಂಥದ್ದು ಹಾಗೆ ಹೇಗೆ ಅಂತ. ಓಕೆ, ನನ್ನ ಪ್ರಕಾರ ಇವರಿಗೆ ಮಾಳುಗೆ ಅಥವಾ ಸ್ಪಂದನೆಗೆ ಫಿನಾಲೆ ಒಂದು ಟಿಕೆಟ್ ಸಿಕ್ಕಿರುವಂಥದ್ದು ಓಕೆ ಒಂದು ರೀತಿಯಲ್ಲಿ ಅನ್ಫೇರ್ ಇರ್ಬೋದಿಲ್ಲ ಅಂತ ಹೇಳ್ತಾ ಇಲ್ಲ, because ಅಲ್ಲಿ ನಾಮಿನೇಟ್ ಆಗಿರೋರಲ್ಲಿ ಯಾರಿಗೆ ಜಾಸ್ತಿ ವೋಟ್ಸ್ ಬಂದಿದೆ ಅವ್ರು ಅವ್ರನ್ನ ಫಿನಾಲೆಗೆ ಅಂತ ಕಳಿಸಿದ್ದಾರೆ. ಬಟ್ ನಾಮಿನೇಟೇ ಆಗದೆ ಇರೋರು ಅವ್ರ ತಪ್ಪೇನು ಅಂತ ನನಗೆ ಅರ್ಥ ಆಗ್ತಿಲ್ಲ. ಓಕೆ, ಇದು ಬಿಗ್ ಬಾಸ್ ಡಿಸಿಷನ್ ಆಗಿರೋದ್ರಿಂದ ನಾವು ಡೈರೆಕ್ಟ್ ಆಗಿ ಮಾಳು ಮತ್ತೆ ಸ್ಪಂದನ ಅವ್ರದೇ ತಪ್ಪು ಅಂತ ಹೇಳಲಿಕ್ಕಾಗಲ್ಲ. ಅವ್ರೇನು ಬಿಗ್ ಬಾಸ್ಗೆ ರಿಕ್ವೆಸ್ಟ್ ಮಾಡಿಲ್ಲ, ಸೊ ಮ್ಯಾಕ್ಸಿಮಮ್ ವೋಟ್ ಬಂದಿದ ತಕ್ಷಣ ನಮಗೆ ಫಿನಾಲೆ ಒಂದು ಕಂಟೆಂಡರ್ ಆಗಿ ಮಾಡಿ ಅಂತ ಹೇಳ್ಬಿಟ್ಟು. ಓಕೆ, ಬಟ್ ಇವಾಗ ಅವ್ರದವರೇ ಮಾಡಿದ್ದಾರೆ ಅಂತಂದ್ರೆ ನನ್ನ ಪ್ರಕಾರ ಅಲ್ಲಿ ಗೊತ್ತಿಲ್ಲ ಅವ್ರಿಗೂ ಏನೇನು ಆಗಿದೆ ಹೊರಗಡೆಗೆ ಅಂತೇಳಿ. ಸೊ ಅಂಥ ಟೈಮಲ್ಲಿ ಸೊ ಇವರು ಅವ್ರ ಮೇಲೇ ಡೈರೆಕ್ಟಾಗಿ ಬ್ಲೇಮ್ ಮಾಡುವಂಥದ್ದು ಸಿಂಪತಿ ಹಾಗೆ ಹೀಗೆ ಅಂತ, ಅದೆಲ್ಲೋ ಸರಿಯಲ್ಲ ಅಂತ ನನಗನ್ಸುತ್ತೆ. ಆಮೇಲೆ ಸು ಕೆಲವೊಂದು ಪರ್ಸನಲ್ ಅಟ್ಯಾಕ್ ಎಲ್ಲ ಮಾಡಿದ್ರು, ಮೇಕಪ್ ಮಾಡ್ಕೊಂಡು ತಿರುಗಾಡ್ತಾರೆ ಹಾಗೆ ಹೀಗೆ, ಸೊ ಇದು ಎಲ್ಲೋ ಸರಿ ಅಲ್ಲ ಅಂತ ನನಗನ್ಸುತ್ತೆ. ಸೊ ಸುಮ್ಮನೆ ಅನವಶ್ಯಕವಾಗಿ ಸೊ ಅವ್ರ ಮೇಲೆ ಎಗರಾಡಿದ್ರು ಅಂತಾನೆ ಅನ್ಸುತ್ತೆ ನನಗೆ. Because ಅಲ್ಲಿ ಅಶ್ವಿನಿ ಹೆಸರು ಕೂಡ ಪ್ರಸ್ತಾಪ ಮಾಡ್ತಾರೆ. ಸೊ ಇವರಿಗೆಲ್ಲ ನಾವು ಗಿವ್ ಅಪ್ ಅಂದ್ರೆ ಮೀನ್ಸ್ ದಾನ ಮಾಡಬೇಕು, ದಾನ ಮಾಡಬೇಕು. ಸೊ ಅವ್ರಿಗೆ ನಾವು ಅವ್ರಿಗೆ ಕೊಟ್ಟಿರುವಂಥದ್ದು ಒಂದು ರೀತಿಯಲ್ಲಿ ಭಿಕ್ಷೆ ಅನ್ನೋ ರೀತಿಯಲ್ಲಿ ಹೇಳಿದ್ರು ಈ ಒಂದು ಕ್ಯಾಪ್ಟನ್ ಫೈನಲಿಸ್ಟ್ ಇದು ಪಟ್ಟ. ಸೊ ಒಂದು ಗುಡ್ ಮಾರ್ನಿಂಗ್ ಹೇಳಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ಹಾಗೆ ಹೀಗೆ ಅಂತೆಲ್ಲ ಮಾತಾಡೋದು, ಡೈರೆಕ್ಟಾಗಿ ಅಶ್ವಿನಿಗೆ ಮಾತಾಡಿರುವಂಥದ್ದು, ಡೈರೆಕ್ಟ್ ಆಗಲ್ಲ. ಸೊ ಅವ್ರ ಹೆಸರು ತಗೊಂಡು ಮಾತಾಡಿರುವಂಥದ್ದು ಕಾಕ್ರೋಚ್ ಸುಧಿ ಹತ್ರ. ಬಟ್ ಅದನ್ನೇ ಹೋಗ್ಬಿಟ್ಟು ಅಶ್ವಿನಿ ಅವ್ರ ಹತ್ರ ಮಾತಾಡ್ಬೋದಾಗಿತ್ತು, ಮಾತಾಡಲಿಲ್ಲ. Because ಇಲ್ಲಿ ಸ್ಪಂದನ ಸ್ವಲ್ಪ ವೀಕ್ ಇದ್ದಾರೆ, ಸೊ ಜಾಸ್ತಿ ಮಾತಾಡೋದಕ್ಕೆ ಸುಮ್ಮನೆ ಅವ್ರ ಮೇಲೆ ಹೆಂಗ್ ಕಿರ್ಚಾಡ್ದ ಅಂತಂದ್ರೆ ಆ ರೇಂಜಿಗೆ ಕಿರ್ಚಾಡುವಂಥ ಅವಶ್ಯಕತೆ ಆಯ್ತಾ ಗುರು? ಆ ರೇಂಜಿಗೆ ಚಪ್ಪಾಳೆಲ್ಲ ತಟ್ಕೊಂಡು ಹಾಗೆ ಹೀಗೆ ಕೈಯೆಲ್ಲ ತೋರಿಸ್ಕೊಂಡು ಯೂಸ್ಲೆಸ್, ಅದು ಏನು ಅವಶ್ಯಕತೆನೇ ಇರಲಿಲ್ಲ. ಇವರೇ ಹೇಳ್ತಾರೆ ಸ್ಟ್ರಾಂಗೆಸ್ಟ್ ಒಂದು ಕಂಟೆಸ್ಟೆಂಟ್ ಮೇಲೆ ಹೋಗಿ ಮಾಡಬೇಕು. ಸೊ ಅವ್ರ ಮೇಲೆ ಏನಕ್ಕೆ ಮಾಡ್ಬೇಕಾಗಿತ್ತು ಕಿತ್ತಾಟ? ಹೋಗ್ಬಿಟ್ಟು ಅಶ್ವಿನಿ ಎದುರುಗಡೆಗೆ, ಇಲ್ಲ ಜಾನ್ವಿ ಎದುರುಗಡೆಗೆ, ಇಲ್ಲ ಅಭಿಷೇಕ್ ಎದುರುಗಡೆಗೆ, ಇಲ್ಲ ಧನುಷ್ ಎದುರುಗಡೆ ಕಿತ್ತಾಡ್ಬೇಕಿತ್ತು. ಅಲ್ಲಿ ಸ್ಪಂದನದ ಏನು ತಪ್ಪಿದೆ ಅಂತ ಇಷ್ಟೊಂದು ಎಗರಾಡದಂತ ಅರ್ಥ ಆಗಿಲ್ಲ ನನಗೆ. ಅವನಿಗೆ ಫಿನಾಲೆ ಸ್ಪಂದನ ಅವರು ಮತ್ತೆ ಮಾಡುವವರು ಫಿನಾಲೆಗೆ ಹೋಗಿರೋದಕ್ಕೆ ಫುಲ್ಲು ಬೆಂಕಿ ಹತ್ಕೊಂಡ್ಬಿಟ್ಟೈತೆ, ಅದಕ್ಕೆ ಹಂಗೆ ಆಡಿರುವಂಥದ್ದು. ಇವ್ನಿಗೆ ಯಾವನಪ್ಪ ದಾನ ಮಾಡಕ್ಕೆ ಹೇಳಿದ್ದು? ಇವನು ಫೈಟ್ ಮಾಡಬೇಕಾಗಿತ್ತು, ಅಶ್ವಿನಿಗೆ ಏನು ಕೊಡ್ಬೇಕಿತ್ತು? ಅಲ್ಲಿ ಕೊಡೋ ಟೈಮಲ್ಲಿ ಎಲ್ಲ ಸುಮ್ಮನೆ ಹಾಂ ಓಕೆ ಓಕೆ ಆಡಿ ಪರವಾಗಿಲ್ಲ ಹಾಗೆ ಹೇಗೆ ಅಂತ ಅಂದ್ಬಿಟ್ಟು ಇವಾಗ ಬಂದ್ಬಿಟ್ಟು ಉರ್ಕೊಂಡ್ಬಿಟ್ಟು ಇಷ್ಟೊಂದು ಹರ್ಕೊಳ್ಳೋಂಥ ಅವಶ್ಯಕತೆ ಏನಿದೆ? ಓಕೆ, ಸೊ ಎಲ್ಲದ್ರ ಎಲ್ಲದ್ರ ಮಧ್ಯೆ ಸೊ ಈ ವಾರದ ಒಂದು ಟಾಸ್ಕ್ಗಳು ಶುರು ಆಗಿದೆ. ಸೊ ಮೊದಲನೇ ಟಾಸ್ಕ್ ಆಲ್ರೆಡಿ ಒಂದು ಕೊಟ್ಟಿದ್ದಾರೆ, ಮೊದಲ ಟಾಸ್ಕ್ ಅಂತ ಅನ್ಸುತ್ತೆ. ಟಾಸ್ಕ್ ನೋಡಿದ್ರೆ ಆಲ್ರೆಡಿ ನೀವು. ಸೊ ಅಲ್ಲಿ ಹಗ್ಗ ಎಲ್ಲ ಫುಲ್ಲು ಕಟ್ಟಿದ್ದಾರೆ. ಸೊ ಹಗ್ಗದಿಂದ ಆಚೆ ಹೋಗಿ ಅಲ್ಲಿ ಬಾಲ್ ಇಟ್ಟಿದ್ದಾರೆ. ಸೊ ಬಾಲ್ನ ತಗೊಂಡು ಬಂದು ಅಗೇನ್ ಅಲ್ಲಿ ಬಾಕ್ಸ್ ಇಟ್ಟಿದಾರಲ್ಲ, ಸೊ ಬಾಕ್ಸ್ ಒಳಗಡೆ ಹಾಕ್ತಾರೆ. ಮೇ ಬಿ ಯಾರು ಫಸ್ಟ್ ಬರ್ತಾರೆ ಸೊ ಆಯಾ ಒಂದು ರೌಂಡಿಂದ ಒಬ್ಬೊಬ್ಬರು ಎಲಿಮಿನೇಟ್ ಆಗ್ತಾರೆ ಅಂತ ಅನ್ಸುತ್ತೆ. ಸೊ ಅಲ್ಲಿ ಕೊನೆಗೆ ಉಳ್ಕೊಳ್ಳೋವಂಥವ್ರು ಸೊ ಮೇ ಬಿ ಫಿನಾಲೆಗೆ ಅವ್ ಅವರಿಗೆ ಒಂದು ಫೈನಲಿಸ್ಟ್ ಆಗಿ ಆಯ್ಕೆ ಆಗ್ಬೋದು ಅಂತ ಅನ್ಸುತ್ತೆ. ಸೊ ಟಾಸ್ಕ್ ಕಂಪ್ಲೀಟಾಗಿ ನೋಡಬೇಕು ಅಂತಂದ್ರೆ, ಕಂಪ್ಲೀಟಾಗಿ ತಿಳ್ಕೊಬೇಕು ಅಂತಂದ್ರೆ ಅದನ್ನ ಎಪಿಸೋಡಲ್ಲಿ ನೋಡಿದಾಗಲೇ ಗೊತ್ತಾಗುವಂಥದ್ದು ಟಾಸ್ಕ್ ಯಾವ ರೀತಿಯಲ್ಲಿ ಇದೆ ಅನ್ನುವಂಥದ್ದು. ಸೊ ಮೊದಲು ನೋಡಿರೋ ಪ್ರಕಾರ ಏನು ಅಂತಂದ್ರೆ ಅಲ್ಲಿ ನಿಂತ್ಕೊಂಡಿರ್ತಾರೆ ಎಲ್ಲ ಕಂಟೆಸ್ಟೆಂಟ್ಗಳು. ಸೊ ಫೈನಲಿಸ್ಟ್ ಬಿಟ್ಟು ನಿಂತ್ಕೊಂಡಿರ್ತಾರೆ. ಸೊ ಅವ್ರಿಗೆ ಬಜಾರ್ ಆಗಿದ ತಕ್ಷಣ ಅವರು ಹಗ್ಗದಿಂದ ಆಚೆ ಹೋಗಿ ಸೊ ಆಚೆ ಇರುವಂಥ ಬಾಲ್ನ ತಗೊಂಡು ಕಲೆಕ್ಟ್ ಮಾಡ್ಕೊಂಡು ತಗೊಂಡು ಬಂದು ಸೊ ಅಲ್ಲಿ ಬಾಕ್ಸ್ಗಳು ಇಟ್ಟಿದಾರಲ್ಲ, ಸೊ ಅಲ್ಲಿ ಬ್ಲಾಕ್ ಮಾಡ್ಬೇಕಂತ ಅನ್ಸುತ್ತೆ. ಸೊ ಆ ಬಾಕ್ಸ್ನ ಬ್ಲಾಕ್ ಮಾಡಿದ್ರೆ ಮೇ ಬಿ ಆ ಕಂಟೆಸ್ಟೆಂಟ್ನ ಸೊ ಅವರು ಅಲ್ಲಿಗೆ ಬ್ಲಾಕ್ ಮಾಡೋ ರೀತಿಯಲ್ಲಿ ಅಥವಾ ಸೊ ಅವರೇ ಒಂದು ಫಸ್ಟು ಸೆಕೆಂಡು ಥರ್ಡ್ ಅನ್ನೋ ಒಂದು ಸ್ಥಾನದಲ್ಲಿ ನಿಂತ್ಕೊಬೋದು ಅಂತ ಅನ್ಸುತ್ತೆ. ಸೊ ಮೇ ಬಿ ಅಲ್ಲಿ ಧನುಷ್ ಅವರು ತುಂಬ ಚೆನ್ನಾಗಿ ಮಾಡಿದ್ರು ಅಂತ ಅನ್ಸುತ್ತೆ. ಸೊ ಅಲ್ಲಿ ಫಸ್ಟ್ ಪ್ಲೇಸಲ್ಲಿ ನಿಂತ್ಕೊಂಡಿರುವಂಥದ್ದು ಅದು ಮೇ ಬಿ ಧನುಷ್ ಅಂತ ಅನ್ನಿಸ್ತಾ ಇದೆ. ಓಕೆ, ಸೊ ಸದ್ಯಕ್ಕೆ ಈ ಪ್ರೋಮೋದಲ್ಲಿ ಇದ್ದಂಥದ್ದು ಇಷ್ಟೇ. ಬಟ್ ಈ ವಾರದ ಒಂದು ಫಿನಾಲೆ ವೀಕ್ ಆಗಿರೋದ್ರಿಂದ ಸೊ ತುಂಬ ಒಂದು ಟಾಸ್ಕ್ಗಳು ತುಂಬ ಮ್ಯಾಟರ್ ಆಗುತ್ತೆ. ಆ್ಯಂಡ್ ಯಾವ ರೀತಿಯಲ್ಲಿ ಆಡ್ತಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಸೊ ನೋಡೋಣ ಯಾರ್ಯಾರು ಯಾವ ರೀತಿಯಲ್ಲಿ ಆಡ್ತಾರೆ ಅಂತ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.